ಸೇನೆ 33 ಜಿಲ್ಲೆಗಳಲ್ಲೂ ಕೂಡ ಅದ್ಭುತವಾಗಿ ಸಂಘಟನೆ ನಡೀತಾ ಇದೆ. ಹಾಗೆ ಕೊಡಗು ಡಿಸ್ಟ್ರಿಕ್ಟಲ್ಲೂ ಕೂಡ ಒಂದು ಜಿಲ್ಲಾ ಪದಾಧಿಕಾರಿಗಳು ಆಯ್ಕೆ ಮಾಡೋ ವಿಚಾರ ಬಂದಾಗ ನಾವು ಕೊಡಗುಗೆ ಸಂಬಂಧಪಟ್ಟಂಗೆ ನಮ್ಮ ಶಶಿಕುಮಾರ್ ಅವ್ರನ್ನ ನಾವು ಭೇಟಿ ಮಾಡಿದ್ವಿ. ಅದಾದ ನಂತರ ಕೊಡಗು ಜಿಲ್ಲಾಧ್ಯಕ್ಷರಾಗಿ ಅವರನ್ನು ನಾವು ಶಶಿಕುಮಾರ್ ಅವ್ರನ್ನ ಕೊಡಗು ಜಿಲ್ಲಾಧ್ಯಕ್ಷರಾಗಿ ಅವ್ರನ್ನ ಆಯ್ಕೆ ಮಾಡ್ತಾ ಇದ್ದೀವಿ. ಅವ್ರಿಗೆ ಹೃತ್ಪೂರ್ವಕ ಅಭಿನಂದನೆ ತಿಳಿಸ್ತಾ ಇದ್ದೀವಿ ಭಾರತ ಭೀಮ್ ಸೇನೆಯಿಂದ. ವಿರಾಜಪೇಟೆ ತಾಲೂಕು ಅಧ್ಯಕ್ಷರಾಗಿ ನಮ್ಮ ಸಿದ್ದರಾಜು ಅವ್ರನ್ನು ಕೂಡ ಭಾರತ ಭೀಮ್ ಸೇನೆಯಿಂದ ವಿರಾಜಪೇಟೆ ತಾಲೂಕು ಅಧ್ಯಕ್ಷರಾಗಿ ಸಿದ್ದರಾಜು ಅವ್ರನ್ನು ಕೂಡ ನಾವು ಆಯ್ಕೆ ಮಾಡ್ತಾ ಇದ್ದೀವಿ. ಅವರು ಕೂಡ ನಾವು ಅಭಿನಂದನೆ ತಿಳಿಸ್ತಾ ಇದ್ದೀವಿ. ವಿರಾಜಪೇಟೆ ತಾಲೂಕು ಪ್ರಧಾನ ಕಾರ್ಯದರ್ಶಿಯಾಗಿ ನಮ್ಮ ಯೋಗೇಶ್ HJ ಅವ್ರನ್ನೂ ಕೂಡ ನಾವು ಭಾರತ ಭೀಮ್ ಸೇನೆ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡ್ತೀವಿ. ಅವರು ಕೂಡ ಅಭಿನಂದನೆ ತಿಳಿಸ್ತಾ ಇದ್ದೀವಿ. ತಾಲೂಕು ಉಪಾಧ್ಯಕ್ಷರಾಗಿ ಮಂಜು ಅವ್ರನ್ನೂ ಕೂಡ ನಾವು ಆಯ್ಕೆ ಮಾಡ್ತಾ ಇದ್ದೀವಿ. ಅವರು ಕೂಡ ಹೃತ್ಪೂರ್ವಕ ಅಭಿನಂದನೆ ತಿಳಿಸ್ತಾ ಇದ್ದೀವಿ. ಸಾಲ್ ಕೊಡಿ ಸರ್ ಅವ್ರಿಗೆ. ಮಾಧ್ಯಮ ಮಿತ್ರರಲ್ಲಿ ವಿನಂತಿ, ನಮಗೆಲ್ಲ ಒಂದು ಕಡೆ ಕೊಡಗು ಡಿಸ್ಟಿಕ್ಕಲ್ಲಿ ತುಂಬ ನೋವಾಗ್ತಿದೆ. ಏನು ವಿಚಾರ ಅಂತಂದರೆ, ನಾನು ಈ ಜಿಲ್ಲೆಗೆ ಬಂದಾಗ ಸುಮಾರು ಜನದ ಪದಾಧಿಕಾರಿಗಳು ಆಯ್ಕೆ ಮಾಡಬೇಕಾದ್ರೆ ಎಚ್ ಅನ್ನೋದು ಒಂದು ಎಲ್ಲರೂ ಪ್ರತಿಯೊಬ್ಬರಿಗೂ ಕೂಡ ಎಚ್ ಅನ್ನೋ ಇನ್ಸಿಲು ನನಗೆ ತುಂಬ ಬೇಜಾರಾಗ್ತದೆ. ಎಚ್ ಅಂತ ಏನೋ ವಿಚಾರ ತಿಳ್ಕೊಂಡಾಗ ಹರಿಜನರು ಅಂತ ಹೇಳಿ ತೋರಿಸ್ತಾ ಇದೆ. ಅದಕ್ಕೆ ಇದಕ್ಕೆ ಸಂಬಂಧಪಟ್ಟಂಥ ರಾಕೇಶ್ ಸರ್ ಅವ್ರಿಗೆ ಹಾಗೂ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಮಿನಿಸ್ಟರ್ ಆದಂಥ HC ಮಹದೇವಪ್ಪರಿಗೆ ನನ್ನ ಮನವಿ, ಆದಷ್ಟು ಬೇಗ ಈ ಎಚ್ ಅನ್ನೋ ಹರಿಜನ ಅನ್ನೋ ಒಂದು ಈ ಇನ್ಸಿಲ್ನ ತಾವು ದಯವಿಟ್ಟು ಎಚ್ಚೆತ್ಕೊಂಡು, ನಾವು ಈ ಭಾರತ ಭೀಮಸೇನೆಯಿಂದ ನಾವು ಈಗ ಆಲ್ರೆಡಿ ಮಾತಾಡ್ಕೊಂಡು ಬಂದ್ವಿ. ನಾವು ಯುವ ಘಟಕ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ರಾಜ್ಯ ಸಮಿತಿಯವರು ಮಾತಾಡ್ಕೊಂಡು ಬಂದಾಗ ನಾವು ಆದಷ್ಟು ಬೇಗ HC ಮಹದೇವಪ್ಪರ ಹತ್ರ ಮತ್ತು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿ ರಾಕೇಶ್ ಅವ್ರಿಗೂ ಕೂಡ ನಾವು ಇದನ್ನು ತಲುಪಿಸಿ ಈ ಹರಿಜನ ಅನ್ನೋದನ್ನ ಕಿತ್ತು ಬಿಸಾಕಬೇಕು ಅಂತ ಹೇಳಿ ನಾವು ಮಾತಾಡ್ಕೊಂಡ್ಬಂದ್ವಿ. ಆದಷ್ಟು ಬೇಗ ಇದನ್ನು ನಮ್ಮ ಸಂಘಟನೆ ಲೆಟರೇಟ್ ಮುಖಾಂತರ ಅವ್ರಿಗೆ ಮನವಿ ಕೊಡೋ ಥರ ಮಾಡಿ ಈ ಹರಿಜನ ಅನ್ನೋದನ್ನ ತೆಗೆದು ಬಿಸಾಕಿ ನಾವೆಲ್ಲರೂ ಸಮಾನತೆ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ನಾವು ಸಮಾನತೆಗೋಸ್ಕರ ನಾವು ಈ ಸಂಘಟನೆ ಮಾಡೋದಂಥದ್ದು. ಅದಕ್ಕೆ ನನಗೆ ಅದು ನೋವಿನ ಸಂಗತಿ. ಅದು ಹೆಚ್ಚನ ವಿಚಾರ ಎಲ್ಲ ಪ್ರತಿಯೊಬ್ಬರಿಗೂ ಕೇಳಿದಾಗ ಹೆಚ್ಚಂತ ಹರಿಜನ ಅಂತ ಮಾಹಿತಿ ಬಂದಾಗ ಅದನ್ನು ಆದಷ್ಟು ಬೇಗ HC ಮಹದೇವಪ್ಪರು ಮತ್ತು ರಾಕೇಶ್ ಸರ್ ಅವರು ಅದನ್ನು ತೆಗೆದು ಬಿಸಾಕ್ತಾರೆ. ಇನ್ನು ಎರಡನೇದು ವಿಚಾರ ಬಂದಾಗ ನಾವು ಶಾಸಕರು ಮುನಿರತ್ನಂ ವಿಚಾರ ತಮ್ಮ ಮಾಧ್ಯಮದಲ್ಲಿ ಎಲ್ಲರೂ ಗೊತ್ತಿದೆ ಆಲ್ರೆಡಿ. ಈಗ ಆಲ್ರೆಡಿ ಮುನಿರತ್ನಂ ವಿಚಾರ ತಗೊಂಡಾಗ ನೋಡ್ತಾ ಇದ್ದೀವಿ ನಾವು, ಕೊಲೆ ಬೆದರಿಕೆ ಆಗಿರ್ಬೋದು, ಮತ್ತು ಈಗ ಆಲ್ರೆಡಿ ರೇಪ್ ಕೇಸ್ಗಳು ಕೂಡ ಆಗಿದೆ. ಕಗ್ಲಿಪುರ ಸ್ಟೇಷನಲ್ಲೂ ಕೂಡ ಒಂದು ರೇಪ್ ಕೇಸ್ ದಾಖಲಾತಿ ಆಗಿದೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವ್ರು ಆಲ್ರೆಡಿ ತನಿಖೆ ಮಾಡ್ತಾ ಇದ್ದಾರೆ. ಇದನ್ನೆಲ್ಲನೂ ಕೂಡ ಗಮನಿಸ್ತಾ ಇದ್ದ ತಮ್ಮ ವಿಜೇಂದ್ರ ಅವರು, ಈ ಪಕ್ಷದ ಅಧ್ಯಕ್ಷ ಆದಂಥ ವಿಜೇಂದ್ರ ಅವರವ್ರಿಗೆ ಇಂಥ ವ್ಯಕ್ತಿನ ನಿಮ್ಮ ಪಕ್ಷದಲ್ಲಿ ಇಟ್ಕೊಳ್ಳುವಂಥದ್ದು ನಮಗೆಲ್ಲ ಒಂದು ಕಡೆ ಎಲ್ಲ ಸಮುದಾಯದವರು ನಾವು ಕೇಳ್ಕೊತಾ ಇರೋದು ಎಲ್ಲ ಒಂದು ಕಡೆ ಬೇಜಾರಾಗ್ತಿದೆ. ಆದಷ್ಟು ಬೇಗ ಮುನಿರತ್ನಂ ಅವ್ರನ್ನ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕು ಅಂತ ಹೇಳಿ ವಿಜೇಂದ್ರ ಅವ್ರಿಗೆ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ ಭಾರತ ಭೀಮಸೇನೆ ಕಡೆಯಿಂದ.
ಇದು ನಮಗೆಲ್ಲ ಒಂದು ನೋವಿನ ಸಂಗತಿ, ಇದಾಗದೇ ಇರೋದು. ಇದನ್ನೇನಾನ ನೀವೇನಾನ ಈ ಮುಂದಿನ ದಿನಗಳಲ್ಲಿ ಇದನ್ನು ನೀವು ಆದಷ್ಟು ಬೇಗ ಅವ್ರು ವಜಾಗೊಳಿಸ್ತಿಲ್ಲ ಅಂದರೆ ಮುನಿರತ್ನಂ ಮನೆ ಮುಂಭಾಗ, ಅವರ ಶಾಸಕ ಕಚೇರಿ ಮುಂಭಾಗ ಭಾರತ ಭೀಮಸೇನೆ ತಮಟೆ ಚಳುವಳಿ ಮಾಡಿ ನೀವು ಶಾಸಕ ಸ್ಥಾನದಿಂದ ವಜಾಗೊಳಿಸೋವರೆಗೂ ನಾವು ತಮಟೆ ಚಳುವಳಿನ ನಿಲ್ಸಕ್ಕೆ ನಾವು ಹೋಗಲ್ಲ. ಇದನ್ನು ನೀವು ಆದಷ್ಟು ಬೇಗ ನೀವು ಎಚ್ಚೆತ್ಕೊಳ್ಳಿಲ್ಲ, ನಾವು ತಮಟೆ ಚಳುವಳಿ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ. ಯಾರಿಗೆ ವಿದ್ಯಾಭ್ಯಾಸ ಓದ್ಸೋಕ್ಕೆ ಶಕ್ತಿ ಇಲ್ಲ, ಅವರು ನಮ್ಮ ಸಂಘಟನೆಯವ್ರಿಗೆ ಹೇಳಿದ್ರೆ ಸಾಕು, ನಮ್ಮ ಸಂಘಟನೆಯಿಂದ ಆ ಮಕ್ಕಳುಗಳಿಗೆ ಓದಿಸೋ ವಿದ್ಯಾಭ್ಯಾಸಕ್ಕೆ ಏನು ನಾವು ಕೊಡಬೇಕು ಅದು ನಮ್ಮ ಸಂಘಟನೆಯಿಂದ ಕೊಡ್ತೀವಿ ಅಂತಲೂ ಕೂಡ ನಾವು ಆಲ್ರೆಡಿ ಎಲ್ಲ ಕಡೆಯೂ ನಾವು ಮಾಡಿದ್ದೀವಿ. ಈಗ ಆಲ್ರೆಡಿ ಸುಮಾರು ಮಂಡ್ಯದಲ್ಲಿ ಮಾಡಿದ್ದೀವಿ. ಮಂಡ್ಯದಲ್ಲಿ ಒಂದು ಮಹಿಳೆಯನ್ನು ನಾವೇ ಓದಿಸ್ತಾ ಇದೀವಿ ನಮ್ಮ ಸಂಘಟನೆಯಿಂದ. ಈ ಥರ ನಮ್ಮ ಭಾರತ ಭೀಮಸೇನೆ ಸಂಘಟನೆ ಮಾಡ್ತಿರೋಂಥ ಕೆಲಸಗಳು. ಮತ್ತು ಈ ನಮ್ಮ ಗುಬ್ಬಿಗೆ ಸಂಬಂಧಪಟ್ಟಂಗೆ ಅಲ್ಲಿ ತುಮಕೂರು ಡಿಸ್ಟಿಕ್ಕಲ್ಲಿ ದಲಿತ ಸಮುದಾಯದವ್ರಿಗೆ ಆಗ್ತಾರಂಥ ಅನ್ಯಾಯಗಳ ವಿರುದ್ಧ, ಈ ಆಸ್ತಿ ವಿಚಾರದಲ್ಲಿ ನಮ್ಮವ್ರಿಗೆ ಆಗ್ತಾರೋ ಅನ್ಯಾಯದ ವಿರುದ್ಧ ನಮ್ಮ ಯುವ ಘಟಕ ರಾಜ್ಯಾಧ್ಯಕ್ಷರು ಕೂಡ ಆಲ್ರೆಡಿ ಧ್ವನಿ ಎತ್ತಿದ್ದಾರೆ ಅದ್ರ ವಿಚಾರವಾಗಿ. ಯಾರು ಅವ್ರ ಹೆಸರು? ಮುನಿಯಪ್ಪ ಅನ್ನೋದು ಕರಡಿಕಲ್ ಮುನಿಯಪ್ಪ ಅವ್ರದ್ದು ನೋಡಿ, ಅಲ್ಲಿ ಒಂದು 6 ಎಕರೆ ಜಾಗನ ಈಗ ಸರ್ ಅದನ್ನೇ ಈಗ ನಾವು ಅವ್ರನ್ನ ಪರಿವರ್ತನೆ ಮಾಡಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಲುವಿದೆ, ಆ ನಿಲುವು ಪ್ರಕಾರವಾಗಿಯೇ ನಾವು ಸಮುದಾಯದಿಂದ ಮತಾಂತರ ಹೊಂದಿರೋರನ್ನ ಸಮುದಾಯಕ್ಕೆ ಕರ್ಕೊಬರುವಂಥ ಕೆಲಸ ಭಾರತ ಭೀಮಸೇನೆ ಮಾಡುತ್ತೆ ಸರ್.
ಕರಡಿಕಲ್ ಮುನಿಯಪ್ಪ.
ಮತಾಂತರ ಹೊಂದೋದು ಅದನ್ನೇ ಉದ್ದೇಶವಾಗಿ ಇಟ್ಕೊಂಡು ಇವತ್ತು ಬಹಳಷ್ಟು ದಲಿತರು ಕ್ರೈಸ್ತ ಧರ್ಮಗಳಿಗೆ ಮತಾಂತರ ಹೊಂದುತ್ತಾ ಇದ್ದಾರೆ. ಇದರಿಂದ ಆ ಸಂಸ್ಕೃತಿ ಒಂದು ಅಳಿದು ಹೋಗ್ತಾ ಇದೆ. ಆ ಸಮುದಾಯ ಮೇಲ್ವರ್ಗ ಬರ್ತಾ ಇಲ್ಲ. ಯಾಕಂದ್ರೆ ಅಲ್ಲಿ ಕೂಡಿ ಶೋಷಿತರಾಗ್ತಾ ಇದ್ದಾರೆ. ಯಾವುದು ಕ್ರೈಸ್ತ ಧರ್ಮ ಒಳಗೆ ಹೋದ್ರು ಕೂಡಿ ಅಲ್ಲಿ ದಲಿತ ಕ್ರೈಸ್ತ ಅನ್ನೋ ಒಂದು ಹಣಪಟ್ಟಿಯನ್ನು ಕಟ್ಕೊಂಡು ಆತ ಮೃತಪಟ್ಟಾಗ ಆತನಿಗೆ ಮಶಾಣ ಕೂಡಿ ಸಿಕ್ಕದಂತಹ ಪರಿಸ್ಥಿತಿಯಲ್ಲಿ ಬಳಲುತ್ತಿದ್ದಾರೆ. ಅಂಥ ಒಂದು ಪರಿಸ್ಥಿತಿಯಿಂದ ಹೊರತರಲಿಕ್ಕೆ ಏನಾದರೂ ಪ್ರಯತ್ನ ಮಾಡ್ತೀರಾ?
ಸರ್, ಈ ಸಂಘಟನೆ ಉದ್ದೇಶನೇ ಅದು. ಇವತ್ತು ನಮ್ಮ ಸಮುದಾಯ ಈ ಮೂಢನಂಬಿಕೆ ಮೇಲೆ ಮುಳುಗೋಗಿದೆ. ನಾವು ಆದಷ್ಟು ಅದನ್ನು ಅಲ್ಲಿಂದ ಹೊರತರಬೇಕು ಅಂತ ಹೇಳಿದ್ರೆ ಈ ಭಾರತ ಭೀಮಸೇನೆ ಸಂಘಟನೆ ಮಾಡ್ತಾ ಇರೋ ಕೆಲಸ ಒಂದು. ಇನ್ನು ಸ್ಮಶಾನದ ವಿಚಾರ ಬಂದಾಗ ನಮ್ಮ ಸಮುದಾಯದಕ್ಕೆ ಅಂತಲೇ ನಾವು ಹೇಳ್ತಾ ಇಲ್ಲ, ಎಲ್ಲ ಸಮುದಾಯದವರು ಸತ್ತೇ ಸಾಯ್ತಾರೆ, ಅವ್ರಿಗೂ ಜಾಗ ಬೇಕಾಗ್ತದೆ. ಅದಕ್ಕೆ ಎಲ್ಲ ಸಮುದಾಯದ ವರ್ಗದವ್ರಿಗೂ ಕೂಡ ನಾವು ಸ್ಮಶಾನದ ವಿಚಾರವಾಗಿ ಇಲ್ಲಿಗೆ ಸಂಬಂಧಪಟ್ಟಂಗೆ ಜಿಲ್ಲಾಧ್ಯಕ್ಷರಿಗೆ ನಾವು ಆಯ್ಕೆ ಮಾಡಿದ್ದೀವಿ, ತಾಲೂಕು ಅಧ್ಯಕ್ಷರಿಗೆ ನಮ್ಮ ಸಿದ್ದರಾಜ್ ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಪ್ರತಿ ಈ ಜಿಲ್ಲೆಗೆ ಸಂಬಂಧಪಟ್ಟಂಗೆ DC ಅವ್ರ ಹತ್ರ ಸ್ಮಶಾನದ ಜಾಗಗಳನ್ನ ನೀವು ಆದಷ್ಟು ಬೇಗ ಪಟ್ಟಿ ಮಾಡಿಸಿ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಆ ಜಾಗಕ್ಕೆ ಕರೆಸಿ ಎಲ್ಲಿ ಸ್ಮಶಾನಗಳಿದೆ, ಪ್ರತಿ ಹಳ್ಳಿಗೂ ಕೂಡ ಸ್ಮಶಾನ ಇರಬೇಕಾದಂಥ ಕೆಲಸ ಇದ್ದೇ ಇರುತ್ತೆ.
ನಮ್ಮವರು ಕೂಡ ಸಮಾನತೆಗೆ ಬರಬೇಕು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು. ಆ ಸಮಾನತೆ ಇಲ್ಲಿ ತರಬೇಕು ಅಂತ ಹೇಳಿದ್ರೆ ಮೊದಲನೇ ಬಾರಿಗೆ ಕೊಡಗೇಲೆ ನಾವು ಇನ್ನು ಮುಂದೆ ಇಲ್ಲಿ ಆಗ್ತಾ ಇರೋಂಥ ದೌರ್ಜನ್ಯಗಳು ಮತ್ತು ಇಲ್ಲಿ ಯಾವುದು ಮನೆಗಳು ನಿವೇಶನಗಳಿಲ್ಲ, ನಿವೇಶನ ಕೊಡಿಸುವಂಥ ಕೆಲಸ ನಾವು ಮಿನಿಸ್ಟರ್ ಹತ್ರ ಒತ್ತಾಯ ಮಾಡಿ ಅವ್ರಿಗೆ ಪ್ರೆಷರ್ ಹಾಕಿ ಆ ನಿವೇಶನಕ್ಕೆ ಇಲ್ಲಿ ಪಟ್ಟಿ ಮಾಡಿದ ತಕ್ಷಣ ನಾವು ಅದನ್ನು ಜಮೀನವಾದ ಸಾಹೇಬ್ರ ಹತ್ರ ನಾವು ಮಾತಾಡಿ ಅಲ್ಲಿ ನಿವೇಶನಕ್ಕೆ ಏನು ವ್ಯವಸ್ಥೆ ಬೇಕೋ ಅದನ್ನು ಮಾಡಿಸೋಂಥ ಕೆಲಸ ನಾವು ಮಾಡ್ತೀವಿ. ಮತ್ತು ದೌರ್ಜನ್ಯ SC ST ಮೇಲೆ ಆಗ್ತಿರೋಂಥ ದೌರ್ಜನ್ಯಗಳು ನಾವು ಆಲ್ರೆಡಿ ನೀವು ಲಾಸ್ಟ್ ಟೈಮ್ ನೋಡಿರ್ಬೇಕು. ನೀವು ಪೊನ್ನಂಪೇಟೆ ಇದ್ರಲ್ಲಿ ಒಂದು ಮಹಿಳೆ ಮೇಲೆ ಒಂದು ರೇಪ್ ನಡೀತು. ನಾವು ಹೋರಾಟಕ್ಕೆ ಬಂದಿದ್ವಿ ಇದರ ಅವತ್ತು ದಿನ. ಭಾಸ್ಕರ್ ಪ್ರಸಾದ್ ಅವರು ಮತ್ತು ನಮ್ಮ ಹರಿರಾಮ್ ಅವರೆಲ್ಲ ಬಂದಿದ್ದಾಗ ನಾವು ಕೂಡ ಅವತ್ತು ದಿನ ಬಂದಿದ್ವಿ, ಹೋರಾಟ ಮಾಡಿದ್ವಿ. ಬಟ್ ಈ ಕೊಡಗು ಡಿಸ್ಟ್ರಿಕ್ಟಲ್ಲಿ ಏನಾಗಿದೆ ಅಂದರೆ ಎಲ್ಲ ಒಂದು ಕಡೆ ನಮ್ಮ ಸಮುದಾಯಕ್ಕೆ ನ್ಯಾಯ ಸಿಗ್ತಾ ಇಲ್ಲ. ಇದು ಮುಂದಿನ ದಿನಗಳಲ್ಲಿ ಇದಾಗಬಾರ್ದು ಅಂತೇಳಿ ಕೊಡಗು ಡಿಸ್ಟಿಕ್ಕಿಂದ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ನಮ್ಮ ದಲಿತರ ಮೇಲೆ ದೌರ್ಜನ್ಯನ ತಡೆಗಟ್ಟುವಂಥ ಕೆಲಸ ಕೊಡಗು ಡಿಸ್ಟಿಕ್ಕಿಂದನೇ ಆಗಲಿ ಅಂತೇಳಿ ಈ ಭಾರತ ಭೀಮ್ ಸೇನೆ ಇಲ್ಲಿಂದನೇ ಪ್ರಾರಂಭ ಸ್ಟಾರ್ಟ್ ಆಗ್ತಾಯಿದೆ ಸರ್.
ಅಂಬೇಡ್ಕರ್
ನಾವು ಮೊದಲಾಗಿ ಇಲ್ಲಿ ನಾವು ನೋಡ್ಕೊಂಡು ಬಂದ್ವಿ. ನಾವು ಆಲ್ರೆಡಿ ಬೆಂಗಳೂರಿಂದ ಬರಬೇಕಾದ್ರೆ ಕೊಡಗು ಡಿಸ್ಟ್ರಿಕ್ಟ್ ನೋಡ್ಕೊಂಡು ಬಂದಾಗ ಅದನ್ನ ಈಗ ಮೊದಲಿಗೆ ಹೇಳಿದ್ನಲ್ಲ, ಹೆಚ್ಚನ ಇದು ಹರಿಜನ ಅನ್ನೋದನ್ನ ತೋರಿಸ್ಬಿಟ್ಟಿದ್ದಾರೆ. ಅಂದರೆ ನೀವು ಹಿಂಗೆ ಇರಿ, ಈ ಜಾತಿಯಿಂದನೇ ಮತ್ತು ಮಹಿಳಾ ರಾಜ್ಯ ಉಪಾಧ್ಯಕ್ಷರು ವಿಜಯಲಕ್ಷ್ಮಿ, ಮತ್ತು ಮೈಸೂರು ಅಲ್ಲ ಇದು ಮಂಡ್ಯ, ರಾಮನಗರ, ಕೊಡಗು ಉಸ್ತುವಾರಿ ಅಧ್ಯಕ್ಷರು ಸವಿತಾ ಮೇಡಮ್ ಅಂತೇಳಿ, ಮತ್ತು ನಮ್ಮ ವಿರಾಜಪೇಟೆ ತಾಲೂಕು ಅಧ್ಯಕ್ಷರು ಸಿದ್ದರಾಜು, ಯುವ ಘಟಕ ರಾಜ್ಯ ಉಪಾಧ್ಯಕ್ಷರು ಮಂಜುನಾಥ್, ಮತ್ತು ಕೊಡಗು ಜಿಲ್ಲಾಧ್ಯಕ್ಷರು ನಮ್ಮ ಶಶಿಯವರು, ಮತ್ತು ರಾಜ್ಯ ಪ್ರಧಾನ ಕಾರ್ಯದರ್ಶಿ ದಿನೇಶ್ ಅಂತೇಳಿ, BC Dinesh, ಮತ್ತು ನಮ್ಮ ವಿರಾಜಪೇಟೆ ತಾಲೂಕು ಪ್ರಧಾನ ಕಾರ್ಯದರ್ಶಿ ಯೋಗೇಶ್, ಇನ್ನು ಮಿಕ್ಕಿದ ಪದಾಧಿಕಾರಿಗಳನ್ನು.
ಅಲ್ಲ, ಅದು ಗಾಂಧೀಜಿ.